ನಮಸ್ಕಾರ ವೀಕ್ಷಕರೇ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, nagara panchami ವರ್ಷದ ಆರಂಭದಲ್ಲಿ ಬರುವ ಮೊದಲ ಹಬ್ಬ. ಹಿಂದೂ ಧರ್ಮದಲ್ಲಿ ಶ್ರಾವಣ ಮಾಸಕ್ಕೆ ವಿಶೇಷ ಮಹತ್ವವಿದೆ. ಶಿವನಿಗೆ ಅರ್ಪಿತವಾದ ಈ ತಿಂಗಳಲ್ಲಿ nagara panchami ಹಬ್ಬವನ್ನು ಕೂಡ ಆಚರಿಸಲಾಗುತ್ತೆ. ಈ ಹಬ್ಬವು ದೇವತೆಗಳ ದೇವರಾದ ಮಹಾದೇವನಿಗೆ ಪ್ರಿಯವಾಗಿದೆ. ಈ ದಿನ ಸರ್ಪದೇವರನ್ನು ಪೂಜಿಸುವ ಸುದಿನ. ಸರ್ಪದೇವರನ್ನು ಮೆಚ್ಚಿಸಲು, ಸಂತೋಷ ಸಮೃದ್ಧಿಯನ್ನ ಪಡೆಯಲು ಮತ್ತು ಕಾಳಸರ್ಪ ದೋಷವನ್ನ ತೊಡೆದು ಹಾಕಲು ಈ ದಿನವನ್ನು ಶುಭವೆಂದು ಪರಿಗಣಿಸಲಾಗಿದೆ. ಅಷ್ಟಕ್ಕೂ ನಾಗರ ಪಂಚಮಿಯ ಮಹತ್ವವೇನು? ಶುಭ ಸಮಯ ಯಾವುದು? ಆ ದಿನ ಉಪವಾಸ ಮಾಡಬೇಕಾ ಮತ್ತು ಯಾಕೆ? ಕಾಳಸರ್ಪ ದೋಷ ನಿವಾರಿಸಲು ನಿಮ್ಮ ರಾಶಿಯ ಪ್ರಕಾರ ಏನು ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಈ ಬಾರಿಯ ನಾಗರ ಪಂಚಮಿಯು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯ ಜುಲೈ 28, 2025ರಂದು ರಾತ್ರಿ 11:24ಕ್ಕೆ ಪ್ರಾರಂಭಗೊಳ್ಳುತ್ತೆ. ಇದು ಜುಲೈ 30ರಂದು ಮಧ್ಯಾಹ್ನ 12:46ಕ್ಕೆ ಕೊನೆಗೊಳ್ಳುತ್ತೆ. nagarapanchami ಹಬ್ಬವನ್ನ ಮಂಗಳವಾರ ಜುಲೈ 29, 2025ರಂದು ಆಚರಿಸಲಾಗುತ್ತದೆ. ಈ ದಿನ ಪೂಜೆಯನ್ನ ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋ ಗೊಂದಲಗಳು ತುಂಬಾ ಜನರಲ್ಲಿ ಇರುತ್ತೆ. ಧಾರ್ಮಿಕ ದೃಷ್ಟಿಕೋನದಿಂದ ಶುಭ ಸಮಯದಲ್ಲಿ ಪೂಜೆ ಮಾಡಿದರೆ ಅದರ ಪ್ರಯೋಜನಗಳು ದ್ವಿಗುಣಗೊಳ್ಳುತ್ತೆ ಅನ್ನೋದು ನಮ್ಮ ನಂಬಿಕೆ. ನಾಗರ ಪಂಚಮಿಯಂದು ಪೂಜೆಯ ಮುಖ್ಯ ಮುಹೂರ್ತಗಳು ಯಾವುದು ಅಂತ ನೋಡ್ತಾ ಹೋಗೋದಾದ್ರೆ, ಬೆಳಗಿನ ಮುಹೂರ್ತ ಬೆಳಗ್ಗೆ 5:42ರಿಂದ 8:31ರವರೆಗೆ. ಇನ್ನು ಚೌಗಡಿಯ ಮುಹೂರ್ತ ಬೆಳಗ್ಗೆ 10:47ರಿಂದ ಮಧ್ಯಾಹ್ನ 12:28ರವರೆಗೆ ಇದೆ. ಅದೇ ರೀತಿ ಮಧ್ಯಾಹ್ನದ ಶುಭ ಸಮಯ ಅಂದ್ರೆ ಮಧ್ಯಾಹ್ನ 3:51ರಿಂದ ಸಂಜೆ 5:32ರವರೆಗೆ ಇದೆ. ಈ ಶುಭ ಸಮಯದಲ್ಲಿ ಸರ್ಪದೇವರನ್ನ ಸರಿಯಾದ ರೀತಿಯಲ್ಲಿ ಪೂಜಿಸುವುದು ವಿಶೇಷವಾಗಿ ಫಲಪ್ರದವೆಂದು ಪರಿಗಣಿಸಲಾಗಿದೆ. ಈ ದಿನ ಭಕ್ತರು ನಾಗದೇವನಿಗೆ ಹಾಲು, ಶ್ರೀಗಂಧ, ಹೂವು, ಅಕ್ಕಿ ಇತ್ಯಾದಿಗಳನ್ನ ಅರ್ಪಿಸಿ ಉಪವಾಸ ಆಚರಿಸಿ ಪೂಜಿಸ್ತಾರೆ. nagara panchamiಯಂದು ಮಾಡುವ ಪೂಜೆಯಿಂದ ಭಯ, ರೋಗ, ದುಃಖ ಮತ್ತು ಕಾಲಸರ್ಪ ದೋಷ ನಿವಾರಣೆಯಾಗುತ್ತದೆ ಎಂದು ನಂಬಲಾಗಿದೆ. ಜ್ಯೋತಿಷ್ಯದ ಪ್ರಕಾರ ದೋಷಗಳಿಂದ ಬಳಲುತ್ತಿರುವವರಿಗೆ ಈ ದಿನ ವಿಶೇಷವಾಗಿ ಶುಭವಾಗಿದೆ. ನೀವು ರಾಶಿಗೆ ಅನುಗುಣವಾಗಿ ಈ ದಿನ ಕೆಲವು ಉಪಾಯ ಕ್ರಮಗಳನ್ನು ಅನುಸರಿಸುವುದರಿಂದ ನಿಮ್ಮ ಜೀವನದಲ್ಲಿ ಕಾಳಸರ್ಪ ದೋಷ ಅಥವಾ ರಾಹು ದೋಷ ಅಥವಾ ಕೇತು ದೋಷವಿದ್ದರೂ ಅವೆಲ್ಲವೂ ದೂರವಾಗುವುದರಿಂದ ಸುಖ ಸಮೃದ್ಧಿಯೊಂದಿಗೆ ಕೂಡಿದ ಜೀವನವನ್ನ ನಡೆಸುವ ಅವಕಾಶ ನಿಮಗೆ ದೊರಕುವುದು. ಯಾವೆಲ್ಲ ರಾಶಿಯವರು ಕಾಲಸರ್ಪ ದೋಷ ನಿವಾರಣೆಗೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಅಂತ ತಿಳಿದುಕೊಳ್ಳೋಣ.
ಮೇಷ, ಸಿಂಹ ಮತ್ತೆ ಧನಸ್ಸು ಈ ಮೂರು ರಾಶಿಗಳು ಅಗ್ನಿತತ್ವದ ರಾಶಿಗಳಾಗಿವೆ. ಈ ಮೂರು ರಾಶಿಯವರು ಕಾಳಸರ್ಪ ಮತ್ತು ರಾಹು ಕೇತು ದೋಷವನ್ನ ದೂರ ಮಾಡಲು ಈ ಶುಭ ದಿನದಂದು, ಅಂದರೆ ನಾಗರ ಪಂಚಮಿಯ ದಿನದಂದು ನಾಗದೇವನನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸುವುದರೊಂದಿಗೆ ಓಂ ನಾಗೇಂದ್ರ ಹರಾಯ ನಮಃ ಮಂತ್ರವನ್ನ ಸರಿಸುಮಾರು 108 ಬಾರಿ ಜಪಿಸುವುದು ಉತ್ತಮ ಎಂದು ಹೇಳಲಾಗುತ್ತೆ. ಇದರಿಂದ ನಿಮಗೆ ಶುಭ ಸುದ್ದಿ ಸಿಗುತ್ತದೆ. ಮೇಷರಾಶಿಯವರು ಶಿವನ ರುದ್ರಾಷ್ಟಿಧ್ಯಾಯಿಯನ್ನು ಪಠಣೆ ಮಾಡಿ, ಜೊತೆಗೆ ಪೂಜೆಯೊಂದಿಗೆ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಬೇಕು. ನಾಗಪಂಚಮಿಯ ದಿನವಾಗಿ ಸಿಂಹರಾಶಿಯವರು ಯಾವುದೇ ಅಗತ್ಯವಿರುವ ವ್ಯಕ್ತಿಗೆ ಒಣ ತೆಂಗಿನಕಾಯಿಯನ್ನ ದಾನ ಮಾಡಬೇಕು. ಜೊತೆಗೆ ಶಿವನಿಗೆ ಜಲಾಭಿಷೇಕ ಮಾಡಬೇಕು. ನಾಗರ ಪಂಚಮಿಯ ಸಂದರ್ಭದಲ್ಲಿ ಧನಸ್ಸು ರಾಶಿಯ ಜನರು ಶಿವನಿಗೆ ಗೋಧಿ ಹಿಟ್ಟು ಮತ್ತು ಸಕ್ಕರೆ ಮಿಶ್ರಣವನ್ನ ಅರ್ಪಿಸಿ ನಂತರ ಇದನ್ನು ಸಾಕಷ್ಟು ಜನರಿಗೆ ಹಂಚಿದರೆ ಉತ್ತಮ ಫಲ ದೊರಕುತ್ತೆ. ಪೃಥ್ವಿ ತತ್ವದ ರಾಶಿಗಳಾದ ವೃಷಭ, ಕನ್ಯಾ ಮತ್ತು ಮಕರ ರಾಶಿಗೆ ಸೇರಿದವರು ಈ ನಾಗರ ಪಂಚಮಿಯ ಶುಭ ದಿನದಂದು ಶಿವನನ್ನು ಶ್ರದ್ಧಾಭಕ್ತಿಯಿಂದ ಆರಾಧಿಸಿ ಮತ್ತು ನಾಗದೇವನನ್ನ ಭಕ್ತಿ ಭಾವದಿಂದ ಪೂಜಿಸುವುದು ಅವಶ್ಯಕ. ಇದರೊಂದಿಗೆ ವೃಷಭ, ಕನ್ಯಾ ಮತ್ತು ಮಕರ ರಾಶಿಗೆ ಸೇರಿದವರು ನಿಮಗೆ ಸಾಧ್ಯವಾದರೆ ನಾಗ ಮತ್ತು ನಾಗಿಣಿಯರ ಜೋಡಿಯನ್ನ ಶಿವಲಿಂಗಕ್ಕೆ ಅರ್ಪಿಸುವುದು ಉತ್ತಮ. ಜೊತೆಗೆ ಈ ಶುಭ ದಿನದಂದು ಶುಭ ಮಂತ್ರವನ್ನ ಜಪಿಸುವುದರಿಂದ ನಿಮಗೆ ಒಳಿತಾಗುತ್ತೆ. ಹೀಗೆ ಮಾಡುವುದರಿಂದ ನಿಮಗೆ ಅನೇಕ ದೋಷಗಳಿಂದ ಮುಕ್ತಿ ಲಭಿಸುತ್ತೆ. ನಾಗಪಂಚಮಿಯ ಸಂದರ್ಭದಲ್ಲಿ ತುಲಾರಾಶಿಯವರು ಶಿವ ಚಾಲೀಸವನ್ನ ಪಠಿಸಿ ಜೊತೆಗೆ ಅಗತ್ಯವಿರುವ ವ್ಯಕ್ತಿಗೆ ಆಹಾರ, ಬಟ್ಟೆ ಅಥವಾ ಹಣವನ್ನ ದಾನ ಮಾಡಬೇಕು. ಇದರಿಂದ ಲಾಭವಾಗುತ್ತೆ. ವಾಯುತತ್ವದ ಮೂವರು ರಾಶಿಗಳಾದ ಮಿಥುನ, ತುಲಾ ಮತ್ತು ಕುಂಭರಾಶಿಗೆ ಸೇರಿದವರು ಈ ನಾಗರ ಪಂಚಮಿಯ ಶುಭ ದಿನದಂದು ನಾಗದೇವನನ್ನ ಭಕ್ತಿ ಭಾವಗಳಿಂದ ಸೂಚಿಸುವುದು ಮತ್ತು ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗ ಪ್ರಚೋದಯಾತ್ ಮಂತ್ರವನ್ನ ಜಪಿಸುವುದು ಬಹಳ ಉತ್ತಮ ಫಲ ನೀಡುತ್ತೆ. ಇನ್ನು ಮಿಥುನ, ತುಲಾ ಮತ್ತು ಕುಂಭರಾಶಿಗೆ ಸೇರಿದವರು ಈ ನಾಗರ ಪಂಚಮಿಯ ಶುಭ ದಿನದಂದು ಕಂಬಳಿ ಮತ್ತು ಬಿಳಿ ಬಣ್ಣದ ಆಹಾರ ಪದಾರ್ಥಗಳನ್ನ ದಾನ ಮಾಡುವುದರಿಂದ ನಿಮಗೆ ಹೆಚ್ಚಿನ ಲಾಭ ದೊರಕುವುದು. ಹಾಗೆ ಕಾಳಸರ್ಪ ದೋಷದಿಂದ ಮುಕ್ತಿ ಲಭಿಸುತ್ತೆ. ಕಟಕ, ವೃಶ್ಚಿಕ ಹಾಗೂ ಮೀನ ಈ ಮೂರು ರಾಶಿಗೆ ಸೇರಿದವರು ಈ ನಾಗರ ಪಂಚಮಿಯ ದಿನದಂದು ಶಿವನನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುವುದು ಉತ್ತಮ ಮತ್ತು ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ, ಶಂಖಪಾಲ, ಧೃತರಾಷ್ಟ್ರ, ತಕ್ಷಕ ಮತ್ತು ಕಾಲಿಯ ಮಂತ್ರವನ್ನ ಜಪಿಸಬೇಕಾಗುತ್ತದೆ. ಈ ಮಂತ್ರವು ನೀವು 11 ಬಾರಿ ಪಠಿಸುವುದರಿಂದ ನಿಮಗೆ ಅತ್ಯಂತ ಹೆಚ್ಚಿನ ಲಾಭ ದೊರಕುವುದು ಎಂದು ಹೇಳಲಾಗುತ್ತದೆ. ಈ ಮಂತ್ರವನ್ನು ಜಪಿಸುವುದರಿಂದ ಕಟಕ, ವೃಶ್ಚಿಕ ಮತ್ತು ಮೀನರಾಶಿಗೆ ಸೇರಿದ ಜನರು ಸರ್ಪ ಭಯದಿಂದ ಮುಕ್ತಿಯನ್ನ ಪಡೆಯುವರು. ಜೊತೆಗೆ ಕಾಳಸರ್ಪ ದೋಷದಿಂದ ಸಹ ನಿಮಗೆ ಮುಕ್ತಿ ದೊರಕುತ್ತೆ. ಹಾಗಾಗಿ ರಾಶಿ ಚಕ್ರದ ಎಲ್ಲಾ ರಾಶಿಗಳಿಗೆ ಸೇರಿದವರು ಈ ಮೇಲೆ ಹೇಳಿರುವಂತಹ ಪರಿಹಾರ ಕ್ರಮವನ್ನ ಈ ವರ್ಷದ nagara panchami ಎಂದು ಅನುಸರಿಸುವುದರಿಂದ ನಿಮ್ಮ ಜೀವನದಲ್ಲಿನ ಹೆಚ್ಚಿನ ದೋಷಗಳಾದ ಕಾಳಸರ್ಪ ದೋಷ, ರಾಹು ಕೇತು ದೋಷ ಹಾಗೂ ಇತರೆ ದೋಷಗಳಿಂದ ಮುಕ್ತಿಯನ್ನ ಪಡೆಯುವುದರೊಂದಿಗೆ ನಿಮಗೆ ಜೀವನದಲ್ಲಿ ಅತ್ಯಂತ ಹೆಚ್ಚಿನ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. Nagara panchamiಯ ದಿನ ಉಪವಾಸ ಮಾಡಿದ್ರೆ ತುಂಬಾನೇ ಒಳ್ಳೆಯದು. Nagara panchamiಯೆಂದು ಆಚರಿಸಲಾಗುವ ಉಪವಾಸದ ಮಹತ್ವವು ಸತ್ಯೇಶ್ವರ ಎಂಬ ದೇವಿಯ ಕಥೆಯೊಂದಿಗೆ ತಳಕು ಹಾಕಿಕೊಂಡಿದೆ. ಸತ್ಯೇಶ್ವರಿ ದೇವಿಯು ಸತ್ಯೇಶ್ವರ ಎಂಬ ಸಹೋದರನನ್ನ ಹೊಂದಿದ್ದಳು. Nagara panchamiಯ ಹಿಂದಿನ ದಿನ ಸತ್ಯೇಶ್ವರ ಮರಣ ಹೊಂದಿದನು. ತನ್ನ ಸಹೋದರನ ಅಗಲಿಕೆಯಿಂದ ದುಃಖಿತಳಾದ ಸತ್ಯೇಶ್ವರಿ ಅಂದು ಆಹಾರವನ್ನ ತ್ಯಜಿಸುತ್ತಾಳೆ. ಆಗ ಆಕೆಗೆ ಆಕೆಯ ಸಹೋದರನು ನಾಗನ ರೂಪದಲ್ಲಿ ಕಾಣಿಸಿಕೊಂಡನು ಎಂದು ಹೇಳಲಾಗುತ್ತೆ. ಆ ದಿನದಿಂದ ಮಹಿಳೆಯರು ತಮ್ಮ ಸಹೋದರನ ಹೆಸರಿನಲ್ಲಿ ಉಪವಾಸ ಆಚರಿಸುವ ಸಂಪ್ರದಾಯವು ಬೆಳೆದು ಬಂದಿದೆ. ಈ ಉಪವಾಸದ ಮತ್ತೊಂದು ಉದ್ದೇಶವೆಂದರೆ ಸಹೋದರನಿಗೆ ದೀರ್ಘಾಯುಷ್ಯ ದೊರೆಯಲಿ ಮತ್ತು ಅವನು ಎಲ್ಲಾ ರೀತಿಯ ದುಃಖ ಹಾಗೂ ಸಂಕಟಗಳಿಂದ ದೂರವಿರಲಿ ಎಂದು ಪ್ರಾರ್ಥಿಸುವುದು. Nagara panchamiಯ ಹಿಂದಿನ ದಿನದಂದು ಪ್ರತಿಯೊಬ್ಬ ಸಹೋದರಿಯು ದೇವರಲ್ಲಿ ಮೊರೆ ಹೋದರೆ ಅದು ಆಕೆಯ ಸಹೋದರನಿಗೆ ಒಳಿತನ್ನ ಉಂಟು ಮಾಡುತ್ತದೆ ಮತ್ತು ಅವನಿಗೆ ರಕ್ಷಣೆ ನೀಡುತ್ತದೆ ಎಂಬ ನಂಬಿಕೆ ಇದೆ. Nagara panchamiಯ ಪೂಜಾ ವಿಧಿ ಹೇಗಿರಬೇಕು ಅಂದ್ರೆ, ಬೆಳಗ್ಗೆನೆ ಬೇಗ ಎದ್ದು ಸ್ನಾನದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನ ಧರಿಸಿ ಉಪವಾಸ ಕೈಗೊಳ್ಳಿ. ಶಿವಲಿಂಗಕ್ಕೆ ಹಾಲು, ನೀರು ಮತ್ತು ಬಿಲ್ವಪತ್ರೆಯನ್ನ ಅರ್ಪಿಸಿ ಇದರ ನಂತರ ನಾಗದೇವರ ಫೋಟೋ ಅಥವಾ ವಿಗ್ರಹವನ್ನ ಪೂಜಿಸಿ ನಾಗದೇವತೆಗೆ ಹಾಲು, ಮೊಸರು, ಹಣ್ಣುಗಳು ಮತ್ತು ಸಿಹಿ ತಿಂಡಿ ಇತ್ಯಾದಿಗಳನ್ನ ಅರ್ಪಿಸಿ ಕೊನೆಗೆ ನಾಗಮಂತ್ರವನ್ನ ಭಕ್ತಿಯಿಂದ ಪಠಿಸಿ. ಈ Nagara panchamiಯ ದಿನ ಆ ನಾಗದೇವನು ನಿಮ್ಮ ಎಲ್ಲಾ ಇಷ್ಟಾರ್ಥಗಳನ್ನ ಈಡೇರಿಸಲಿ.